ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ವಿಜ್ಞಾನ ಮತ್ತೆ ಭೋದನಾಶಾಸ್ತ್ರ ಸೊ ಪತ್ರಿಕೆ ಎರಡಕ್ಕೂ ಉಪಯುಕ್ತ ಆಗುತ್ತೆ, ಮತ್ತೆ ಪತ್ರಿಕೆ ಒಂದರಲ್ಲೂ ಸಹ ಕೆಲವೊಂದಿಷ್ಟು ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಇಂದು ಪ್ರಮುಖ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ನಿಮ್ಗೆ ತಮ್ನೈಲ್ ನೋಡಿದ್ರೆ ಗೊತ್ತಾಗುತ್ತೆ ಸೊ ನಾವ್ ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ ಅಂತ. ಸೊ ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಅದಷ್ಟೇ ಅಲ್ಲದೆ ಈಗ ನೀವು ನಮ್ಮ ತರಗತಿಗಳು ಯಾವ ಸಂದರ್ಭದಲ್ಲಿ ಇರ್ತವೆ ಅಂತ ಸಹ ತಿಳ್ಕೊಬಹುದು. ಸೊ ಅದಕ್ಕೆ ನೀವು ನಮ್ಮ ವಾಟ್ಸ್ಆಪ್ ಗ್ರೂಪ್ ಸಹ ಜಾಯ್ನ್ ಆಗ್ಬೋದು. ಅದರ ಡಿಸ್ಕ್ರಿಪ್ಷನ್ ಏನು ಲಿಂಕ್ ಅನ್ನ ಸಹ ನಾನು ನಮ್ಮ ಇದೇ ಒಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ. ಸೊ ನಾವು ತಡ ಮಾಡದೆ ನಾವು ನೇರವಾಗಿ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಹೀಗಿದೆ. ಐದು ಕೆಜಿ ದ್ರವ್ಯರಾಶಿಯುಳ್ಳ ಒಂದು ವಸ್ತುವಿನ ತೂಕ ಎಂಟು ಪಾಯಿಂಟ್ ಒಂದು ಐದು ನ್ಯೂಟನ್ ಆದ್ರೆ ಎಂಟು ಕೆಜಿ ದ್ರವ್ಯರಾಶಿಯುಳ್ಳ ವಸ್ತುವಿನ ತೂಕ. ಸೊ ಎಲ್ಲಿ ಕೇಳಿರುವಂತದ್ದು, ಐದು ಕೆಜಿ ದ್ರವ್ಯರಾಶಿಯುಳ್ಳ ಒಂದು ವಸ್ತುವಿನ ತೂಕ ಚಂದ್ರನಲ್ಲಿ ಎಂಟು ಪಾಯಿಂಟ್ ಒಂದು ಐದು ಆದ್ರೆ ಸೊ ಎಂಟು ಕೆಜಿ ಇರೋದು ಎಷ್ಟಾಗುತ್ತೆ ಅನ್ನುವಂಥದ್ದು. ಸೊ ಜಸ್ಟ್ ನಿಮ್ಗೆ ಇದಕ್ಕೆ ಓರೆ ಗುಣಾಕಾರ ಬಂದ್ರೆ ಸಾಕು, ಗಣಿತ ಅಂತೆಲ್ಲ ಏನು ಬೇಕಾಗಿಲ್ಲ. ಐದಕ್ಕೆ ಎಂಟು ಪಾಯಿಂಟ್ ಒಂದು ಐದು ಆದ್ರೆ ಒಂದು ಐದು ನ್ಯೂಟನ್ ಆದ್ರೆ ಸೊ ನಿಮ್ ಆದ್ರೆ ನಿಮ್ಗೆ ಎಂಟು ಕೆ ಜಿಗೆ ಎಷ್ಟು ಬೇಕಾಗುತ್ತೆ ಎನ್ನುವಂಥದ್ದು. ಎಸ್ ಕಮೆಂಟ್ ಮಾಡ್ತೀರಾ ಯಾರಾದರೂ? ಎಸ್ ಲೆಕ್ಕ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಸೊ ಎಂಟು ಇಂಟು ಸೊ ಈ ಈ ರೀತಿಯ ಕ್ರಾಸ್ ಕ್ರಾಸ್ ಮಲ್ಟಿಪ್ಲಿಕೇಶನ್. ಸೊ ಇದೆರಡು ಇವೆರಡು ಮಲ್ಟಿಪ್ಲೈ ಮಾಡ್ಕೋಬೇಕು. ಎಂಟು ಇಂಟು ಎಂಟು ಪಾಯಿಂಟ್, ನಾನು ಎಂಟು ಅಷ್ಟೇ ಬರ್ಕೊಳ್ತೀನಿ, ಎಂಟು ಪಾಯಿಂಟ್ ಒಂದು ಐದು ಆಮೇಲೆ ನೋಡ್ಕೊಂಡು ಎಂಟು is equal to ಐದು ಇಂಟು ಎಕ್ಸ್ ಬರುತ್ತೆ. ಸೊ ಐದು ಇಂಟು ನಾವು ಏನು ಕಂಡು ಹಿಡ್ಕೋಬೇಕು, ಎಕ್ಸ್. ಸೊ ಎಂಟು ಎಂಟ್ಲ ಎಷ್ಟಾಗುತ್ತೆ, ಎಂಟು ಎಂಟ್ಲ ಅರವತ್ನಾಲ್ಕು ಆಗುತ್ತೆ. ಅರವತ್ನಾಲ್ಕು ಬೈ ಐದು ಆಗುತ್ತೆ. ಅರವತ್ನಾಲ್ಕು, ನಾನು ಪಾಯಿಂಟ್ಸ್ ಅಲ್ಲಿ ಇರೋದು ಏನು ಮಾಡ ಏನು ಬರಿತಾ ಇಲ್ಲ. ಅರವತ್ನಾಲ್ಕು ಬೈ ಐದು. ಸೊ ಎಷ್ಟು ಸಲ ಹೋಗುತ್ತೆ ಇದು? ಸೊ ಎಷ್ಟು ಅಪ್ರಾಕ್ಸಿಮೇಟ್ಲಿ ಐದೊಂದ್ಲ ಐದು ಹದಿಮೂರ್ಲ, ಸೊ ಹದಿಮೂರ ಐದ್ಲ ಅರವತ್ತೈದು ಆಗುತ್ತೆ. ಸೊ ನಾನು ಅಪ್ರಾಕ್ಸಿಮೇಟ್ಲಿ ಹನ್ನೆರಡು ಪಾಯಿಂಟ್ ಎಂಟು ಹತ್ರ ಬರ್ತಾ ಹೋಗ್ಬೋದು. ಆದ್ರೆ ನಮ್ಗೆ ಇದು ನಿಯರ್ಲಿ ಯಾವ ವ್ಯಾಲ್ಯೂ ಬರ್ತಾ ಇದೆ, ಹದಿಮೂರು ಪಾಯಿಂಟ್ ಸೊನ್ನೆ ನಾಲ್ಕು ವ್ಯಾಲ್ಯೂ ಬರ್ತಾ ಇದೆ. ಸೊ ಆಪ್ಷನ್ ಎರಡು ಇದಕ್ಕೆ ಸರಿ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬಲದ ಎಸ್ ಐ ಮೂಲಮಾನಗಳಲ್ಲಿ ಕೆಳಗಿನ ಯಾವ ಭೌತಿಕ ಪರಿಮಾಣ ಕಂಡುಬರುವುದಿಲ್ಲ? ದ್ರವ್ಯರಾಶಿ, ಉದ್ದ, ಸಮಯ, ಪ್ರಕಾಶಮಾನತೆ. ಬಲದ ಎಸ್ ಐ ಮೂಲಮಾನಗಳಲ್ಲಿ ಅಂತ ಕೇಳಿದರೆ ಎಸ್ ಕಮೆಂಟ್ ಮಾಡ್ತಾ ಹೋಗಿ.
ಸೊ ಬಲದ ಎಸ್ ಐ ಮೂಲಮಾನಗಳಲ್ಲಿ ಭೌತಿಕ ಪರಿಮಾಣ ಯಾವ್ದ್ರಲ್ಲಿ ಕಂಡು ಬರೋದಿಲ್ಲ ಅಂತಂದ್ರೆ ಪ್ರಕಾಶಮಾನತೆಯಲ್ಲಿ. ಸೊ ಏನಕ್ಕೆ ಕಾರಣ ಏನು ಅಂತಂದ್ರೆ, ಸೊ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು ಬಲದ ಸೂತ್ರ ಏನು, F is equal to mass into mass into acceleration. Acceleration ಅಂತಂದ್ರೆ ಏನರ್ಥ? Velocity by time taken. So ವೇಗೋತ್ಕರ್ಷ ಅಂತಂದ್ರೆ ಏನು? Velocity by time taken ಅಂದ್ರೆ ದ್ರವ್ಯರಾಶಿನೂ ಆಯ್ತು, ಸಮಯನೂ ಆಯ್ತು, ಅದ್ರ ಜೊತೆಗೆ ಉದ್ದವೂ ಸಹ ಬರ್ತಾ ಹೋಗುತ್ತೆ. ಸೊ ವೆಲಾಸಿಟಿ ಅಂತಂದ್ರೆ ಏನು? ಡಿಸ್ಟೆನ್ಸ್ ಬೈ ಟೈಮ್ ಟೇಕನ್ ಅಂತ, ಅಲ್ಲೂ ಸಹ ಉದ್ದ ಬರ್ತಾ ಹೋಗುತ್ತೆ. ಆದ್ರೆ ಇಲ್ಲಿ ಯಾವ ಭೌತಿಕ ಪರಿಮಾಣ ಕಂಡು ಬರೋದಿಲ್ಲ ಅಂದ್ರೆ ಪ್ರಕಾಶಮಾನತೆ ಎನ್ನುವಂತ ಭೌತಿಕ ಪರಿಮಾಣ ಕಂಡು ಬರೋದಿಲ್ಲ. ಅದರಿಂದ ಆಪ್ಷನ್ ನಾಲ್ಕು ಇದಕ್ಕೆ ಸರಿ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಎಂ ಒನ್ ಮತ್ತು ಎಂ ಟು ದ್ರವ್ಯರಾಶಿಯುಳ್ಳ ಎರಡು ವಸ್ತುಗಳ ನಡುವಿನ ಅಂತರ ಡಿ ಆದಾಗ ಈ ಕೆಳಗಿನ ಯಾವ ಹೇಳಿಕೆಯು ಅವುಗಳ ನಡುವಿನ ಆಕರ್ಷಣಾ ಬಲಕ್ಕೆ ತಪ್ಪ ಬಲಕ್ಕೆ ತಕ್ಕಂತೆ ತಪ್ಪಾಗಿದೆ? ಇಲ್ಲಿ ಜಿ ಎನ್ನುವುದು ಸ್ಥಿರಾಂಕ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಎರಡು ದ್ರವ್ಯರಾಶಿಯುಳ್ಳ ಎರಡು ಅಂದ್ರೆ ಎಂ ಒನ್ ಮತ್ತು ಎಂ ಟು ದ್ರವ್ಯರಾಶಿಯುಳ್ಳ ಎರಡು ವಸ್ತುಗಳ ನಡುವಿನ ಅಂತರ ಡಿ ಆದಾಗ ಯಾವುದು ಸೂತ್ರ ಬರುತ್ತೆ ಅಂದ್ರೆ ಇದು ಬರುತ್ತೆ, F is equal to G M one into M two divided by two. So ಇದೊಂದು ನಿಮಗೆ ಗೊತ್ತಿದ್ರೆ ನಿಮ್ ಇಲ್ಲಿ ಮುಂದೆ ಈಸಿಯಾಗಿ ಆನ್ಸರ್ ಮಾಡ್ತಾ ಹೋಗ್ಬೋದು. ಇಲ್ಲಿ ಬಲಕ್ಕೆ ಯಾವುದು ನೇರ ಅನುಪಾತದಲ್ಲಿದೆ? ಎರಡು ಬೇರೆ ಬೇರೆ ದ್ರವ್ಯರಾಶಿಗಳು ನೇರ ಅನುಪಾತದಲ್ಲಿವೆ. So F is directly proportional to M one ಸರಿಯಾಗಿದೆ, ಮತ್ತೆ ಇದು ಸಹ ಸರಿಯಾಗಿದೆ. ನೀವು ಇಲ್ಲಿ ನೋಡ್ಬೋದು F is inversely proportional to, ವಿಲೋಮ ಅನುಪಾತದಲ್ಲಿ ಯಾವ್ದಿದೆ? ಡಿ ಸ್ಕ್ವೇರ್ ಇದೆ. ಅಂತಂದ್ರೆ F is inversely proportional to D square. So ಇದು ಸಹ ಸರಿಯಾಗಿದೆ. ಆದ್ರೆ ಬಲಗಳು ನೇರ ಅನುಪಾತದಲ್ಲಿವೆ, ವಿಲೋಮ ಅನುಪಾತದಲ್ಲಿ ಇಲ್ಲ. ಅದರಿಂದ ಆಪ್ಷನ್ ಮೂರು ರಾಂಗ್ ಆಗುತ್ತೆ. ಅದರಲ್ಲಿ ತಪ್ಪು ಕೊಟ್ಟಿರೋದು ಯಾವ್ದು ಅಂತ ಕೇಳಿರೋದ್ರಿಂದ ಆಪ್ಷನ್ ಮೂರು ಇದಕ್ಕೆ ಸರಿ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಸೋಡಿಯಂ ದೀಪದಿಂದ ಹೊರಹೊಮ್ಮುವ ಬೆಳಕಿನ ಬಣ್ಣವನ್ನು ಗುರುತು. ಸೋಡಿಯಂ ದೀಪ ಅಂತಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಆ, ನಾವು ಈಗ ನಾವು ಎಲ್ ಇ ಡಿ ಬಲ್ಬ್ಗಳನ್ನ ಬಳಸ್ತೀವಿ, ಈ ಹಿಂದೆ ನಾವು ಸೋಡಿಯಂ ದೀಪಗಳನ್ನ ಬಳಸ್ತಾ ಇದ್ವಿ. ಸೊ ಯಾವ್ಯಾವ್ದು? ಹಳದಿನ, ನೀಲಿನ, ಹಸಿರುನ, ಕೆಂಪುನ ಅಂತ ಕೇಳಿದ್ದಾರೆ. ಎಸ್, ಕಮೆಂಟ್ ಮಾಡ್ತಾ ಹೋಗಿ. ಎಸ್, ಈ ಹಿಂದೆ ಬಳಸಿದಂತ ಮನೆಗಳಲ್ಲಿ ಎಲ್ ಇ ಡಿ ದೀಪಗಳನ್ನ ನಾವು ಹೆಚ್ಚಾಗಿ ಏನು ನೋಡ್ತಾ ಹೋಗ್ತೀವಿ? ಸೋಡಿಯಂ ದೀಪಗಳನ್ನ ನೋಡ್ತಾ ಹೋಗ್ತೀವಿ, ಸೋಡಿಯಂ ಬಣ್ಣವನ್ನ ನೋಡ್ತಾ ಹೋಗ್ತೀವಿ. ಇನ್ನ ಮುಂದಿನ ಪ್ರಶ್ನೆ, ಕಾಂತಕ್ಷೇತ್ರದ ಸಾಂದ್ರತೆಯನ್ನ ಅಳೆಯಲು ಬಳಸುವ ಬಳ ಬಳಸಲು ಯಾವ ಸಾಧನವನ್ನ ಬಳಸಲಾಗುವುದು ಅಂತ ಕೇಳ್ತಾ ಇದ್ದಾರೆ. ಕಾಂತಮಾಪಕ, pyrometer, flex meter, hydrometer, flex meter ಎನ್ನುವಂಥದ್ದು. ಎಸ್, ಕಮೆಂಟ್ ಮಾಡ್ತಾ ಹೋಗಿ. ಎಸ್, ಕಾಂತಕ್ಷೇತ್ರದ ಸಾಂದ್ರತೆಯನ್ನು ಅಳೆಯಲು ನಾವು ಯಾವ ಯಾವ ಒಂದು ಸಾಧನವನ್ನು ಬಳಸ್ತೀವಿ ಅಂತಂದ್ರೆ ಫ್ಲೆಕ್ಸ್ ಮೀಟರ್ ಅನ್ನ ಬಳಸ್ತಾ ಹೋಗ್ತೀವಿ. ಹಾಗಾದ್ರೆ ಉಳಿದಿರುವಂತಹವುಗಳನ್ನ ಏನೆಲ್ಲ ಬಳಸಕ್ ಹೋಗ್ತಾರೆ? ಇನ್ನ ಪೈರೋಮೀಟರ್ನ ಏನಕ್ಕೆ ಬಳಸ್ತಾ ಹೋಗ್ತೀವಿ? ಕಮೆಂಟ್ ಮಾಡ್ತೀರಾ?
ಎಸ್, ಪೈರೋಮೀಟರ್ ಅನ್ನ ಏನಕ್ಕೆ ಬಳಸ್ತೀವಿ ಅಂತಂದ್ರೆ ದೊಡ್ಡ ಕುಲುಮೆಗಳಾಗಿರ್ಬೋದು, ಸೊ ಹೆಚ್ಚ ಅವುಗಳ ಮೇಲ್ಮೈನ ಹೆಚ್ಚಿನ ತಾಪಮಾನವನ್ನ ಅಳೆಯೋದಕ್ಕೋಸ್ಕರ ಈ ಪೈರೋಮೀಟರ್ಗಳನ್ನ ಬಳಸ್ತೀವಿ. ಇನ್ನು ಹೈಡ್ರೋಮೀಟರ್ ಸಹ ಒಂದು ಸಾಧನವೇ. ಸೊ ಇದನ್ನ ಏನಕ್ಕೆ ಬಳಸಲಾಗುತ್ತೆ ಅಂತಂತಂದ್ರೆ ಸಾಪೇಕ್ಷ ಸಾಂದ್ರತೆಗೆ, ಅಂತಂದ್ರೆ ಒಂದು ದ್ರವ್ಯದ ನಿರ್ದಿಷ್ಟ ಗುರುತ್ವಾಕರ್ಷಣೆ ಎಷ್ಟಿದೆ ಅನ್ನೋ ತಿಳ್ಕೋದಕ್ಕೆ ನಾವು ಹೈಡ್ರೋಮೀಟರ್ ಅನ್ನ ಬಳಸ್ತಾ ಹೋಗ್ತೀವಿ. ಇನ್ನು ಮುಂದಿನ ಪ್ರಶ್ನೆ ಇದು ನಿಮ್ಗೆ ಟೆಂತ್ ಅಲ್ಲಿ ಬರ್ತಾ ಹೋಗುತ್ತೆ. ಆ, ವಕ್ರೀಭವನ ಪ್ರತಿಫಲನ ಎನ್ನುವಂಥ ಪಾಠದಲ್ಲಿ ಬರ್ತಾ ಹೋಗುತ್ತೆ. ಅನಂತದಲ್ಲಿ ಒಂದು ವಸ್ತುವನ್ನ ಪೀನ ಮಸೂರದ ಮುಂದೆ ಮುಂದಿರಿಸಿದಾಗ ಅದರ ಪ್ರತಿಬಿಂಬವು ಉಂಟಾಗುವ ಸ್ಥಾನವನ್ನ ಗುರುತಿಸಿ ಅಂತ ಹೇಳಿದರೆ, ಸ್ನೇಹಿತರೆ ಯಾವಾಗಾದ್ರೂ ಆಗ್ಲಿ ನಿಮ್ಗೆ ಒಂದು ಮಸೂರ ಕೊಡ್ಲಿ, ಒಂದು ದರ್ಪಣ ಕೊಡ್ಲಿ, ಆ ದರ್ಪಣದಲ್ಲಿ ಸೊ ನಾನು ಇಲ್ಲಿ ಬರಿತಾ ಚಿತ್ರ ಬರಿತಾ ಇದ್ದೀನಿ. ಸೊ ವಸ್ತು ನಮ್ಗೆ ಅವ್ರು ಎಲ್ಲಿ ಹೇಳಿದ್ದಾರೆ, ವಸ್ತು ಅನಂತದಲ್ಲಿ ಹೇಳಿದ್ದಾರೆ ಅಂತಂದ್ರೆ ಸಿ ಸೆಂಟರ್ ಆಫ್ ಕರ್ವೇಚರ್ಗಿಂತ ಹಿಂದೆ ಹಿಂದೆ ಎಲ್ಲ ಅನಂತದಿಂದ ಬರ್ತಾ ಇದೆ ವಸ್ತು ಅಂತಂತಂದ್ರೆ ಸೊ ಎಲ್ಲಿ ಫೋಕಸ್ ಆಗುತ್ತೆ ಅಂತಂತಂದ್ರೆ ಸೊ ಫೋಕಸ್ ಅಲ್ಲಿ, ಸೊ ಎಫ್ ಅಲ್ಲಿ ಫೋಕಸ್ ಆಗುತ್ತೆ, ಎಫ್ ಅಲ್ಲಿ ಇಮೇಜ್ ಬೀಳುತ್ತೆ. ಸೊ ಅನಂತದಲ್ಲಿರುವಂತ ವಸ್ತು ಎಲ್ಲಿ ಬೀಳುತ್ತೆ, ಎಫ್ ನಲ್ಲಿ ಬೀಳುತ್ತೆ. ಸೊ ಆಪ್ಷನ್ ಒಂದು ಇದಕ್ಕೆ ಸರಿ ಉತ್ತರ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಸಿ ಎಲ್ಲಿ ಬೀಳೋದು ಹೇಗಿರುತ್ತೆ? ಸೊ ಸಿ ಅಲ್ಲಿ ಬೀಳುವಂತ ಪ್ರತಿಬಿಂಬವು ಸೊ ನೇರವಾಗಿ ಸಿ ಅಲ್ಲಿ ನಾವು ವಸ್ತುವನ್ನ ಇಟ್ಟಾಗ ತಲೆ ಕೆಳಗಾದ ಒಂದು ಏನು ಪ್ರತಿಬಿಂಬವು ಸಿ ಅಲ್ಲೇ ಮೂಡ್ತಾ ಹೋಗುತ್ತೆ. ಸೊ ಇನ್ನ ಸೊ ಇವೆಲ್ಲವೂ ಸಹ ಅಷ್ಟೇ ನಿಮಗೆ ಆ ಒಂದು ಚಾಪ್ಟರ್ ಅಲ್ಲಿ ಯಾವ್ಯಾವ ಸ್ಥಾನದಲ್ಲಿ ಯಾವ್ಯಾವ ಪ್ರತಿಬಿಂಬ ಮೂಡುತ್ತೆ ಅನ್ನೋದು ತಿಳಿಸ್ಕೊಡ್ತಾ ಹೋಗುತ್ತೆ. ಆ, ಇದು ಸಹ ಅಷ್ಟೇ ಅದೇ ಚಾಪ್ಟರ್. ಒಂದು ಪಾತ್ರೆಯಲ್ಲಿ ಇಪ್ಪತ್ತು ಸೆಂಟಿಮೀಟರ್ ವರೆಗೆ ತಿಳಿಯಾದ ದ್ರವವನ್ನ ತುಂಬಿ ಮೇಲಿನಿಂದ ವೀಕ್ಷಿಸಿದಾಗ ಅದರ ಎತ್ತರ ಹದಿನೈದು ಸೆಂಟಿಮೀಟರ್ ಎಂದು ಗೋಚರಿಸುತ್ತದೆ. ಹಾಗಾದರೆ ತಿಳಿಯಾದ ದ್ರವದ ವಕ್ರೀಭವನ ಸೂಚ್ಯಾಂಕ ಎಷ್ಟು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ನಮಗೆ ಒಂದು ಪಾತ್ರೆಯಲ್ಲಿ ಇಡಬೇಕಾದ್ರೆ ಅದು ಎಷ್ಟು ಸೆ ಎಷ್ಟು ಸೆಂಟಿಮೀಟರ್ ಇತ್ತು ಅಂದ್ರೆ ಇಪ್ಪತ್ತು ಸೆಂಟಿಮೀಟರ್ ಇತ್ತು. ಆದ್ರೆ ನೆಕ್ಸ್ಟ್ ಏನಾಯ್ತು, ಅದು ಯಾವ ರೀತಿಯಾಗಿ ಗೋಚರಿಸ್ತಾ ಇದೆ, ನೀರಲ್ಲಿ ಇಟ್ಟ ಮೇಲೆ ಅದು ವಕ್ರೀಭವನ ಪ್ರಕ್ರಿಯೆ ಆಗ್ತಾ ಇದೆ, ನಮ್ಗೆ ಅದು ಬೆಂಡಾದಂಗೆ ಕಾಣಿಸ್ತಾ ಇದೆ. ಬೆಂಡಾದಂಗೆ ಅಂತಂದ್ರೆ ಅದು ಎಷ್ಟು ಸೆಂಟಿಮೀಟರ್ ಕಾಣಿಸ್ತಾ ಇದೆ, ಹದಿನೈದು ಸೆಂಟಿಮೀಟರ್ ಕಾಣಿಸ್ತಾ ಇದೆ. ಸೊ ಹದಿನೈದು ಸೆಂಟಿಮೀಟರ್ ಇಂದ ನಾವು ಇದನ್ನೇನಾದ್ರೂ ಭಾಗಿಸಿದೆ ಆದ್ರೆ ನಮ್ಗೆ ಎಷ್ಟು ಬರುತ್ತೆ ಅಂತಂದ್ರೆ ಹದಿನೈದು ಒಂದ್ಲ ಹದಿನೈದು, ಸೊ ಇಲ್ಲೂ ಹದಿನೈದು ಒಂದ್ಲ ಹದಿನೈದು, ಮತ್ತೆ ಐದು ಉಳ್ಕೊಳ್ಳುತ್ತೆ, ಐವತ್ತಾಗುತ್ತೆ. ನಾವು ಬಿಂದು ಇಟ್ಕೊಂಡ್ರೆ ಹದಿನೈದು ಮೂರ್ಲ ನಲವತ್ತೈದು, ಮತ್ತೆ ಐದು ಉಳ್ಕೊಳ್ಳುತ್ತೆ, ಮತ್ತೆ ಹದಿನೈದು ಮೂರ್ಲ ನಲವತ್ತೈದು, ಒಂದು ಪಾಯಿಂಟ್ ಮೂರು ಮೂರು, ಒಂದು ಪಾಯಿಂಟ್ ಮೂರು ಮೂರು ಇದರ ವಕ್ರೀಭವನ ಸೂಚ್ಯಾಂಕ. ಹಾಗಾದ್ರೆ ಸ್ನೇಹಿತರೆ ವಕ್ ಒಂದು ಪಾಯಿಂಟ್ ಮೂರು ಮೂರು ವಕ್ರೀಭವನ ಸೂಚ್ಯಾಂಕ ಇರುವಂತದ್ದು ಯಾವ ಒಂದು ದ್ರವದ್ದು ಅಂತ ಹೇಳ್ತೀರಾ? ಕಮೆಂಟ್ ಮಾಡಿ. ನೆಕ್ಸ್ಟ್ ನೂರ ಇಪ್ಪತ್ತ ಎಂಟನೇ ಪ್ರಶ್ನೆ, ನಲವತ್ತು ವ್ಯಾಟ್ ಸಾಮರ್ಥ್ಯದ ವಿದ್ಯುತ್ ಬಲ್ಬ್ ಅನ್ನ ಇನ್ನೂರ ಇಪ್ಪತ್ತು ವೋಲ್ಟ್ ವಿದ್ಯುತ್ ಮೂಲಕ ಸಂಪರ್ಕಿಸಿದಾಗ ಬಲ್ಬ್ ಬಳಸಿಕೊಳ್ಳುವ ವಿದ್ಯುತ್ ಎಷ್ಟು ಅಂತ ಕೇಳಿದರೆ, ಇದು ನಿಮ್ಗೆ ಟೆಂತ್ ಅಲ್ಲಿ ಬರುವಂತಹ ವಿದ್ಯುತ್ ಶಕ್ತಿ ಪಾಠದಲ್ಲಿ ಇದು ಬರ್ತಾ ಹೋಗುತ್ತೆ, ಕೊನೆಯ ಕಾನ್ಸೆಪ್ಟ್. ಸೊ ನಮ್ಗೆ ಇದಕ್ಕೆ ಇದೆ ಅದು P is equal to V into I ಅಂತ. P is equal to Power is equal to voltage ಏನು ವೋಲ್ಟ್ ಇಂಟು ಕರೆಂಟ್ ಅಂತ. ಸೊ ನಮಗೆ ಇಲ್ಲಿ ನಮ್ಗೆ ಏನ್ ಕಂಡುಹಿಡಿಯಕ್ಕೆ ಕೇಳಿದ್ದಾರೆ, ನಮಗೆ ಬಲ್ಬ್ ಬಳಸಿಕೊಳ್ಳುವ ವಿದ್ಯುತ್ ಎಷ್ಟು, ಐ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಮ್ಗೆ ಇಲ್ಲಿ ನಾವೇನ್ ಮಾಡ್ಕೋಬೇಕು, ಸೊ ಏನೋ ಸ್ವಲ್ಪ ಕೆಳಗಡೆ ಮಾಡ್ತೀನಿ. ಸೊ ನಾವೇನ್ ಮಾಡ್ಕೋಬೇಕಾಗತ್ತೆ, I is equal to ಈ ವಿ ಅನ್ನೋದೇನ್ ಬರುತ್ತೆ, ಕೆಳಭಾಗಕ್ಕೆ ಬರುತ್ತೆ. ಅಂದ್ರೆ ಏನಾಗುತ್ತೆ, I is equal to so ನಮಗೆ ಪಿ ಎಷ್ಟು ಕೊಟ್ಟಿದ್ದಾರೆ, ನೀವೆಲ್ಲ ಗಮನಿಸೋದೇ ಆದ್ರೆ ಪಿ ನಮಗೆ ಪಿ ಅಂದ್ರೆ ಪವರ್ ವ್ಯಾಟ್ ಎಷ್ಟು ಕೊಟ್ಟಿದ್ದಾರೆ, ನಲವತ್ತು ವ್ಯಾಟ್ ಕೊಟ್ಟಿದ್ದಾರೆ. ವೋಲ್ಟೇಜ್ ಎಷ್ಟು ಕೊಟ್ಟಿದ್ದಾರೆ, ಇನ್ನೂರ ಇಪ್ಪತ್ತು ವೋಲ್ಟೇಜ್ ಕೊಟ್ಟು ಇನ್ನೂರ ಇಪ್ಪತ್ತು ವೋಲ್ಟ್ ಕೊಟ್ಟಿದ್ದಾರೆ. ಸೊ ನಿಮಗೀಗ ಸೊ ಎರಡನ್ನು ಭಾಗ ಮಾಡಿದ್ರೆ ನಿಮಗೆ ನೇರವಾಗಿ ಆನ್ಸರ್ ಸಿಗ್ತಾ ಹೋಗುತ್ತೆ. ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡರಲ್ಲಿ ನಾಲ್ಕನ್ನು ಡಿವೈಡ್ ಮಾಡಿದ್ರೆ ನಿಮಗೆ ಎಷ್ಟು ಆನ್ಸರ್ ಸಿಗುತ್ತೆ, zero point one eight one eight ಅಂತ ಆನ್ಸರ್ ಸಿಗ್ತಾ ಹೋಗುತ್ತೆ. ಸೊ ಈ ಆನ್ಸರ್ ನಿಮಗೆ ಸಿಗ್ತಾ ಹೋಗುತ್ತೆ. ಆಪ್ಷನ್ ಮೂರು ಇದಕ್ಕೆ ಸರಿ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೀವು ಲೆಕ್ಕ ಮಾಡ್ಬೋದು. ಇಪ್ಪತ್ತೆರಡರಿಂದ ನಾಲ್ಕನ್ನು ಭಾಗ ಮಾಡಿದ್ರೆ ನೀವು ಖಂಡಿತವಾಗ್ಲೂ ಸಿಗ್ತಾ ಹೋಗುತ್ತೆ. ಈ ಕೆಳಗಿನ ಮಿಶ್ರಲೋಹಗಳಲ್ಲಿ ಒಂದು ಮಿಶ್ರಲೋಹ ಅಲೋಹವನ್ನ ತನ್ನ ಒಂದು ಘಟಕವನ್ನಾಗಿ ಹೊಂದಿರುತ್ತದೆ ಅಂತಂದ್ರೆ ಸೊ ಹಿತ್ತಾಳೆನೂ ಅಲ್ಲ, ಹಿತ್ತಾಳೆ ಆ ಕಂಚು, ಕಂಚಿಗೆ ತಾಮ್ರ ಮತ್ತು ತವರ ಆಗುತ್ತೆ, ತಾಮ್ರ ಮತ್ತೆ ಸತ್ತುಗೆ ಹಿತ್ತಾಳೆ ಆಗುತ್ತೆ. ಬೆಸಿಗೆ ಲೋಹಕ್ಕೂ ಎರಡು ಲೋಹಗಳೇ ಬರ್ತವೆ, ಆದ್ರೆ ಕಲೆರಹಿತ ಉಕ್ಕಿಗೆ ಯಾವ ಒಂದು ಅಲೋಹ ಬರ್ತಾ ಹೋಗುತ್ತೆ. ಸ್ನೇಹಿತರೆ, ಇದು ನಿಮಗೆ ಇದು ಸಹ ಟೆಂತ್ ಸಿಲೆಬಸ್ ಅಲ್ಲಿರುವಂತಹ ಕ್ವಶನ್. ಸೊ ಮಿಶ್ರ ಲೋಹಗಳು ಅಲೋಹಗಳ ಪಾಠದಲ್ಲಿ ಬರುವಂತಹ ಕೊನೆಯ ಒಂದು ಕಾನ್ಸೆಪ್ಟ್ ಇದು, ಮಿಶ್ರ ಲೋಹಗಳ ಕಾನ್ಸೆಪ್ಟ್. ನೆಕ್ಸ್ಟ್ ನೆಕ್ಸ್ಟ್ ಇದು ಚಾಪ್ ನೂರ ಮೂವತ್ತನೇ ಪ್ರಶ್ನೆನೂ ಅಷ್ಟೇ, ಇದು ಸಹ ಲೋಹಗಳ ಅಲೋಹಗಳ ಚಾಪ್ಟರ್ ಇರುವಂತದ್ದೇ. ಇದು ವಿಶೇಷ ಗುಣಗಳಲ್ಲಿ ಬರ್ತಾ ಹೋಗುತ್ತೆ. ಒಳಪಿನ ಗುಣವುಳ್ಳ ಅಲೋಹ. ಸಾಮಾನ್ಯವಾಗಿ ಅಲೋಹಗಳಿಗೆ ಯಾವುದೇ ರೀತಿಯಾದ ಒಳಪಿರೋದಿಲ್ಲ, ಆದರೆ ಕೆಲವೊಂದಿಷ್ಟು ಆ ಯಾವುವು ಲವಣಗಳು ಅಥವಾ ಕೆಲವೊಂದಿಷ್ಟು ಲೋಹ ಲೋಹ ಅಲೋಹಗಳು ಒಳಪನ್ನು ಸಹ ಹೊಂದಿರ್ತವೆ. ಹಾಗಾದ್ರೆ ಅವು ಯಾವುವು ಅಂತ ಕೇಳ್ತಿರುವಂತ. ಸೊ ಸೋಡಿಯಂ ಎನ್ನುವಂಥದ್ದು ಒಂದು ಲೋಹ, ಪೊಟ್ಯಾಷಿಯಂ ಒಂದು ಲೋಹ. ಆದ್ರೆ ನಮಗೆ ಆ ಲೋಹ ಯಾವುದು ಒಳೆಯುವ ಗುಣವನ್ನು ಹೊಂದಿದೆ ಅಂತಂದ್ರೆ ಅಯೋಡಿನ್ ಒಳೆಯುವ ಗುಣವನ್ನ ಹೊಂದಿದೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಲೋಹಗಳು ಸಾರರಿಕ್ತ ಆಮ್ಲದೊಂದಿಗೆ ವರ್ತಿಸಿದಾಗ ಉತ್ಪತ್ತಿಯಾಗುವ ಅನಿಲ. ಸೊ ಲೋಹಗಳು ಅಂತಂದ್ರೆ ಫಾರ್ ಎಕ್ಸಾಂಪಲ್ ನಾನು ಯಾವ್ದಾದ್ರು ಒಂದು ಲೋಹವನ್ನ ತಗೋತೀನಿ. ಫಾರ್ ಎಕ್ಸಾಂಪಲ್ ಸೋಡಿಯಂ. ಸೋಡಿಯಂ ಒಂದು ಅನಿಲದ ಜೊತೆ ಏನು ಒಂದು ಆಮ್ಲದ ಜೊತೆ ವರ್ತಿಸ್ತಾ ಇದೆ. ಆಮ್ಲ ನಾನಿಲ್ಲಿ ಎಚ್ ಸಿ ಎಲ್ ತಗೋತೀನಿ. ಸೊ ಎಚ್ ಸಿ ಎಲ್ ಅಂತಂದ್ರೆ ನಮಗೆ ಈ ರೀತಿಯ ಬರೆದಾಗ ನಮ್ಗೆ ಯಾವ ಒಂದು ಪ್ರಕ್ರಿಯೆ ನಡೆಯುತ್ತೆ, ಸ್ಥಾನಪಲ್ಲಟ ಪ್ರಕ್ರಿಯೆ ನಡೆಯುತ್ತೆ ಸ್ನೇಹಿತರೆ. ಸೊ ಸ್ಥಾನಪಲ್ಲಟ ಪ್ರಕ್ರಿಯೆ ನಡೆದಾಗ ಸೊ ಇಲ್ಲಿ ಏನಾಗುತ್ತೆ, ಸೊ ಹೆಚ್ಚಿಗಿಂತ ಸೋಡಿಯಂ ತುಂಬಾ ಕ್ರಿಯಾಕಾರಿ. ಸೊ ಅದರಿಂದ ಏನಾಗುತ್ತೆ, so N A C L ಹೋಗಿ ಎನ್ ಎ ಜೊತೆ ಸೇರ್ಕೊಳ್ಳುತ್ತೆ, N A C L plus H two ಉಳ್ಕೊಳ್ಳುತ್ತೆ.
ಏನು ಉಳ್ಕೊಳ್ಳುತ್ತೆ? ಎಚ್ ಟು ಉಳ್ಕೊಳ್ಳುತ್ತೆ. ಸೊ ಎಚ್ ಟು ಅಂತಂತಂದ್ರೆ ನಮ್ಗೆ ಏನ್ ಉತ್ಪತ್ತಿ ಆಗುತ್ತೆ? ಸೊ ಆಪ್ಷನ್ ನಾಲ್ಕಲ್ಲಿದೆ ಎಚ್ ಟು ಅನಿಲ ಉತ್ಪತ್ತಿ ಆಗುತ್ತೆ, ಹಾಗೆ ಎಚ್ ಟು ಗ್ಯಾಸ್ ಉತ್ಪತ್ತಿ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಸೊ ಮುಂದಿನ ಪ್ರಶ್ನೆ, ಎಚ್ ಎನ್ ಓ ತ್ರೀಯ ಅಣುರಾಶಿ ಎಷ್ಟು ಎನ್ನುವಂಥದ್ದು. ಸೊ ಎಚ್ ಎನ್ ಓ ತ್ರೀಯ ಅಣುರಾಶಿ. ಸೊ ಪ್ರತಿಯೊಂದು ಧಾತುವಿನ ಪರಮಾಣು ರಾಶಿ ಗೊತ್ತಿದ್ರೆ ಈ ಅಣುರಾಶಿಗಳನ್ನ ಮಾಡೋದು ತುಂಬಾ ಈಸಿ ಸ್ನೇಹಿತರೆ. ಸೊ ಎಷ್ಟು ಎಚ್ ಎನ್ ಓ ತ್ರೀಯ ಅಣುರಾಶಿ? ಸೊ ಎಚ್ ನ ಪರಮಾಣು ರಾಶಿ ಸಂಖ್ಯೆ ಎಷ್ಟು? ಎಚ್ ದೆಷ್ಟು? ಒಂದು. ಹಾಗೆ ಎನ್ದೆಷ್ಟು ಪರಮಾಣು ರಾಶಿ ಸಂಖ್ಯೆ? ಎನ್ನದು ಸಹ ಎಷ್ಟಾಗುತ್ತೆ? ಹದ್ನಾಲ್ಕು. ಹಾಗೆ ಓದೆಷ್ಟಾಗುತ್ತೆ? ಓದು ಓ ಅಂದ್ರೆ ಆಕ್ಸಿಜನ್, ಆಮ್ಲಜನಕದ್ದು ಪರಮಾಣು ರಾಶಿ ಸಂಖ್ಯೆ ಆ ಹದಿನಾರು ಆಗ್ತದೆ. ಪರಮಾಣು ಸಂಖ್ಯೆ ಎಂಟು, ಪರಮಾಣು ರಾಶಿ ಸಂಖ್ಯೆ ಹದಿನಾರು. ಆದ್ರೆ ಓನ ಎಷ್ಟು ಅಣುಗಳಿದಾವೆ? ಓನ ಮೂರು ಅಣುಗಳಿದಾವೆ, ಅದನ್ನ ಗುಣಿಸ್ಕೋಬೇಕು. ಎಷ್ಟಾಯ್ತು? ಹದಿನಾರು ಮೂರ್ಲ ಎಷ್ಟಾಗುತ್ತೆ? ಹದಿನಾರು ಮೂರ್ಲ ನಲವತ್ತ ಎಂಟಾಗುತ್ತೆ. ಹಾಗಾದ್ರೆ ನಲವತ್ತೆಂಟು ಪ್ಲಸ್ ಹದಿನಾಲ್ಕು ಪ್ಲಸ್ ಒಂದನ್ನ ಕೂಡಿಸಿದಾಗ ನಮ್ಗೆ ಎಷ್ಟು ಬರುತ್ತೆ? ನಲವತ್ತೆಂಟು ನಾಲ್ಕು ಐವತ್ತೆರಡು, ಐವತ್ತೆರಡು ಹತ್ತು ಅರವತ್ತೆರಡು, ಅರವತ್ತೆರಡು ಪ್ಲಸ್ ಒಂದು ಅರವತ್ಮೂರು. ಅರವತ್ಮೂರು ಎಲ್ಲಿದೆ? ಆಪ್ಷನ್ ಒಂದರಲ್ಲಿದೆ. ಸೊ ಅರವತ್ಮೂರು ಇದಕ್ಕೆ ಸರಿಯಾದ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಆಧುನಿಕ ನಾನ್ ಸ್ಟಿಕ್ ಕುಕ್ವೇರ್ ಮತ್ತು ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆಯ ಸಮತಟ್ಟಾದ ಭಾಗದಲ್ಲಿ ಲೇಪನ ಮಾಡಿರುವ ಪಾಲಿಮರ್ ಯಾವುದು ಅಂತ ಕೇಳಿದರೆ ಪಿ ವಿ ಸಿನ, ರೇಯಾನ, ಟೆಫ್ಲಾನ, ಪಾಲಿಸ್ಟರ್ ಎನ್ನುವಂಥದ್ದನ್ನ ಕೇಳ್ತಾ ಹೋಗಿದ್ದಾರೆ. ಎಸ್ ಅಂತ ಹೋಗಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೋ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಆಧುನಿಕ ನಾನ್ ಸ್ಟಿಕ್ ಮತ್ತೆ ನಾನ್ ಸ್ಟಿಕ್ ಕುಕ್ವೇರ್ ಮತ್ತೆ ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆಯಲ್ಲಿ ಯಾವ್ದನ್ನ ಲೇಪನ ಮಾಡ್ತಾರೆ ಅಂತಂದ್ರೆ ಟೆಫ್ಲಾನ್ ಅನ್ನ ಲೇಪನ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನ ಶಾಂಪೂಗಳ ತಯಾರಿಕೆಯಲ್ಲಿ ಬಳಸ್ತಾರೆ ಅಂತ. ಸೊ ಇದು ಸಹ ನಿಮಗೆ ಆ ಸೋಪ್ಗಳು ಮತ್ತೆ ಮಾರ್ಜಕಗಳು ಆ ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಬರ್ತಾ ಹೋಗುತ್ತೆ. ಬೇಕಿಂಗ್ ಸೋಡಾ ಬಳಸೋದಿಲ್ಲ, ಆದ್ರೆ ಶಾಂಪೂಗಳ ತಯಾರಿಕೆಯಲ್ಲಿ ಸೋಪನ್ನ ಯಾವತ್ತೂ ಬಳಸೋದಿಲ್ಲ, ಮಾರ್ಜಕಗಳನ್ನ ಹೆಚ್ಚಾಗಿ ಬಳಸ್ತಾ ಹೋಗ್ತಾರೆ, ಡಿಟರ್ಜೆಂಟ್ಸ್ ನ ಬಳಸ್ತಾ ಹೋಗ್ತಾರೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಭಾರತೀಯ ಔಷಧೀಯ ಪದ್ಧತಿಯ ಪಿತಾಮಹ ಯಾರು ಅಂತ ಕೇಳಿದರೆ ಚರಕ, ಸುಶ್ರುತ, ಪರಾಶರ, ಧನ್ವಂತರಿ. ಸೊ ಭಾರತೀಯ ಔಷಧೀಯ ಪದ್ಧತಿಯ ಪಿತಾಮಹ ಯಾರು ಅಂತ ಕರಿತೀವಿ ನಾವು? ಚರಕನ ಕರಿತೀವಿ. ಸೊ ಚರಕ ಸಂಹಿತೆಯವರ ಪ್ರಮುಖ ಪುಸ್ತಕ. ಆಯುರ್ವೇದಕ್ಕೆ ಸಂಬಂಧಿಸಿದಂತೆ ಹಲವಾರು ವಿಷಯಗಳನ್ನ ಈ ಪುಸ್ತಕದಲ್ಲಿ ಬರೀತಾ ಹೋಗ್ತಾರೆ. ಮುಂದಿನ ಪ್ರಶ್ನೆ, ನಾನು ಹಿಡಿದ ನಾನು ಇಡಿಕೆ ಮುರಿದ ಪ್ಲಾಸ್ಟಿಕ್ ಮಗ್ಗನ್ನು ಹೂಕುಂಡವಾಗಿರಿಸಿದೆ. ಇವುಗಳಲ್ಲಿ ಪೈವಾರಗಳಲ್ಲಿ ಇದನ್ನು ಹೀಗೆನ್ನುತ್ತಾರೆ. ಸೊ ನಿಮ್ಗಿದು ಏಯ್ತಲ್ಲಿ ಬರ್ತಾ ಹೋಗುತ್ತೆ, ರಿಯೂಸ್ ರೆಡ್ಯೂಸ್ ಅಂತೆಲ್ಲ ಬರ್ತಾ ಹೋಗುತ್ತೆ. ಅಲ್ಲಿ ಏನಾಗಿದೆ, ಇಡಿಕೆ ಮುರಿದೋಗಿದೆ, ಇಡಿಕೆ ಮುರಿದೋಗಿದೆ ಮತ್ತೆ ಅದನ್ನೇನ್ ಮಾಡಿದ್ದಾರೆ, ಹೂಕುಂಡವಾಗಿ ಮತ್ತೆ ಬಳಸ್ಕೊಂಡಿದ್ದಾರೆ. ಸೊ ಏನದಕ್ಕೆ ಆನ್ಸರ್?
ಎಸ್, ನಾವು ಸಾಮಾನ್ಯ ಎಕ್ಸಾಮ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಸೊ ಒಂದರಿಂದ ಇನ್ನೊಂದು ಬಳಸ್ಕೊಂಡಿದ್ದಾರೆ, ಮರುಬಳಕೆ ಅಂತ ನಾವು ಆನ್ಸರ್ ಹಾಕ್ಬಿಡ್ತೀವಿ. ಸೊ ಅದು ಮರುಬಳಕೆ ಅಲ್ಲ, ಮರು ಉದ್ದೇಶ ಸರಿಯಾದ ಉತ್ತರ ಹಾಕ್ತಾ ಹೋಗ್ತೀವಿ. ಇನ್ನ ನೂರ ಮೂವತ್ತ ಏಳನೇ ಪ್ರಶ್ನೆಗೆ, ಈ ಕೆಳಗಿನವುಗಳಲ್ಲಿ ಯಾವುದು ಪರಿಸರ ವ್ಯವಸ್ಥೆಯ ಕ್ರಿಯಾತ್ಮಕ ಘಟಕವಲ್ಲ? ಶಕ್ತಿಯ ಹರಿವು, ವಿಭಜನೆ, ಉತ್ಪಾದಕತೆ, ಶ್ರೇಣೀಕರಣ. ಎಸ್, ಪರಿಸರ ವ್ಯವಸ್ಥೆ ಕ್ರಿಯಾತ್ಮಕ ಘಟಕದಲ್ಲಿ ನಮ್ಗೆ ಶಕ್ತಿಯ ಹರಿವು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಉತ್ಪಾದಕತೆಯು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ವಿಭಜನೆಯಾಗುವುದು ಅಷ್ಟೇ ಇಂಪಾರ್ಟೆಂಟ್. ಆದ್ರೆ ಶ್ರೇಣೀಕರಣ ಇರಲೇಬೇಕು ಅನ್ನೋದೇನಿಲ್ಲ. ಸೊ ಆಪ್ಷನ್ ನಾಲ್ಕು ಇದಕ್ಕೆ ರಾಂಗ್, ಮೀನ್ಸ್ ಇದು ಆಪ್ಷನ್ ನಾಲ್ಕೇ ನಿಮ್ಗೆ ಆನ್ಸರ್ ಆಗ್ತಾ ಹೋಗುತ್ತೆ. ಇನ್ನು ನೂರ ಮೂವತ್ತೆಂಟನೇ ಪ್ರಶ್ನೆ, ನೈಸರ್ಗಿಕ ಕೀಟ ನಿವಾರಕಕ್ಕೆ ಉದಾಹರಣೆ? ಸಿಟ್ರೋನೆಲ್ಲ ಎಣ್ಣೆ, ಕೊಬ್ಬರಿ ಎಣ್ಣೆ, ಲಿನ್ಸಿಡ್ ಎಣ್ಣೆ, ಸಾಸಿವೆ ಎಣ್ಣೆ. ಸಾಮಾನ್ಯವಾಗಿ ಆ, ಕೀಟಗಳು ಸಸ್ಯ ಸಣ್ಣ ಸಣ್ಣ ಸೊಳ್ಳೆಗಳಾಗಿರ್ಬೋದು, ಅವುಗಳನ್ನೆಲ್ಲ ನಾಶ ಮಾಡೋದಕ್ಕೆ ಆ ಒಂದು ಎಣ್ಣೆಯನ್ನು ಬಳಸ್ತಾರೆ. ಸೊ ಅದನ್ನು ನಾವು ಸಿಟ್ರೋನೆಲ್ಲ ಎಣ್ಣೆ ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ ಒಂದು ಇದಕ್ಕೆ ಸರಿ ಉತ್ತರ ಸ್ನೇಹಿತರೆ. ನಮ್ಮ ಮುಂದಿನ ಪ್ರಶ್ನೆ, ಅಕ್ಕಿಯನ್ನ ಪದೇ ಪದೇ ತೊಳೆಯೋದ್ರಿಂದ ನಾಶವಾಗಬಹುದು. ಏನ್ ನಾಶ ಆಗ್ಬೋದು? ವಿಟಮಿನ್ಗಳ, ಖನಿಜಗಳ, ವಿಟಮಿನ್ ಮತ್ತು ಖನಿಜ ಎರಡೂನ, ವಿಟಮ್ ವಿಟಮಿನ್ಗಳು ಅಲ್ಲ, ಖನಿಜಗಳು ಅಲ್ಲ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತು, ವಿಟಮಿನ್ಗಳಲ್ಲಿ ನಾವು A B C D K ವರೆಗೂ ನಾವು ಅದನ್ನ ಡಿವೈಡ್ ಮಾಡ್ಕೊಂಡಿದ್ದೀವಿ. ಅವುಗಳಲ್ಲಿ ನಮಗೆ ಮತ್ತೆ ಬೇರೆ ಬೇರೆ ಆಗ್ತಾ ಹೋಗ್ತವೆ. ನೀರಿನಲ್ಲಿ ಕರಗುವ ಮತ್ತೆ ನೀರಿನಲ್ಲಿ ಕರಗದ ಆ ಏನು ವಿಟಮಿನ್ಗಳು ಅಂತ ಕರೀತಾ ಹೋಗ್ತೀವಿ. ನೀರಿನಲ್ಲಿ ಕರಗುವ ವಿಟಮಿನ್ಗಳು ಯಾವುವು? ಬಿ ಮತ್ತೆ ಸಿ. ಸೊ ಈಸಿಯಾಗಿ ನೆನ್ಪಿಟ್ಕೋಬಹುದು, ಬಿಸಿ ಅಂತ ನೆನ್ಪಿಟ್ಕೊಂಡ್ರೆ ಕರಗುವಂತ. ಅಕ್ಕಿಯನ್ನ ಪದೇ ಪದೇ ತೊಳಿತಾ ಇದ್ರಿಂದ ಯಾವ ಅಂಶ ನಾಶ ಆಗುತ್ತೆ ಅಂತಂದ್ರೆ ಏನು ವಿಟಮಿನ್ಗಳು ಮಾತ್ರ ನಾಶ ಆಗ್ತಾ ಹೋಗ್ತವೆ. ಎಸ್ಪೆಷಲಿ ಆ ನೀರಿನಲ್ಲಿ ಕರಗುವಂತ ವಿಟಮಿನ್ ಬಿ ಎಸ್ಪೆಷಲಿ ಇದು ಜಾಸ್ತಿ ನಾಶ ಆಗ್ತಾ ಹೋಗುತ್ತೆ. ವಿಟಮಿನ್ ಸಿ ಯು ಸಹ ನಾಶ ಆಗ್ತಾ ಹೋಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಅತ್ಯಂತ ಎತ್ತರದ ಅನಾವೃತ ಬೀಜ ಸಸ್ಯ ಯಾವುದು ಅಂತ ಕೇಳಿದರೆ, ಅತ್ಯಂತ ಎತ್ತರದ ಬೀಜ ಸಸ್ಯಕ್ಕೆ ಪೈನಸ, ಗಿಂಗ್ ಗಿಂಕೋನ, ಸಿಕ್ವೋಯನ, ಎಫೆಡ್ರಾನ. ಸೊ ಅತ್ಯಂತ ಎತ್ತರದ ಅನಾವೃತ ಬೀಜ ಸಸ್ಯ ಯಾವುದು ಅಂತಂದ್ರೆ ಸಿಖೋಯ. ಆಪ್ಷನ್ ಮೂರು ಅದಕ್ಕೆ ಸರಿ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನ ಸಸ್ಯ ಸಾಮ್ರಾಜ್ಯದ ಉಪಯ ಉಭಯವಾಸಿಗಳೆಂದು ಕರೆಯುವರು? ಸೊ ಇದನ್ನ ನಿಮ್ಗೆ ಇದು ಆ ನೈನ್ತ್ ಅಲ್ಲಿ ಬರ್ತಾ ಹೋಗುತ್ತೆ. ಸೊ ನೈನ್ತ್ ಅಲ್ಲಿ ಪ್ರೆಸೆಂಟ್ಲಿ ಈಗ ಈ ಚಾಪ್ಟರ್ನ ತೆಗೆದಿದ್ದಾರೆ, ಬಟ್ ನೈನ್ತ್ ಅಲ್ಲಿ ಈ ಚಾಪ್ಟರ್ ಈ ಒಂದು ಕಾನ್ಸೆಪ್ಟ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಯಾವ್ದನ್ನ ಕರಿತಾ ಹೋಗ್ತೀವಿ? ಬ್ರಯೋಫೈಟನ, ಥ್ಯಾಲೋಫೈಟನ, ಟ್ರೆಕಿಯೋಫೈಟನ, ಟೆರಿಟೋಫೈಟನ? ಎಸ್, ಯಾವುದು? ಸಸ್ಯ ಸಾಮ್ರಾಜ್ಯದ ಉಭಯವಾಸಿಗಳನ್ನು ನಾವು ಬ್ರಯೋಫೈಟವನ್ನ ಕರಿತಾ ಹೋಗ್ತೀವಿ ಸ್ನೇಹಿತರೆ. ಏನಕ್ಕೆ ಬ್ರಯೋ ಉಭಯವಾಸಿಗಳು ಅಂತಂದ್ರೆ ಏನು? ಅದು ನೆಲದ ಮೇಲೂ ವಾಸಿಸಬೇಕು, ನೀರಲ್ಲೂ ವಾಸಿಸಬೇಕು. ಸಾಮಾನ್ಯವಾಗಿ ಬ್ರಯೋಫೈಟಗಳೇನು ನೆಲದ ಮೇಲೆ ವಾಸ ಮಾಡ್ತವೆ, ಆದ್ರೆ ಯಾವಾಗ ಅವು ಸಂತಾನೋತ್ಪತ್ತಿಯನ್ನ ಮಾಡ್ಕೋಬೇಕು ಅದನ್ನ ಏನನ್ನ ಬಳಸ್ತಾ ಹೋಗ್ತವೆ? ನೀರನ್ನ ಅವಲಂಬಿಸ್ತವೆ. ಅದಕ್ಕೆ ಅವುಗಳನ್ನ ನಾವು ಸಸ್ಯ ಸಾಮ್ರಾಜ್ಯದ ಉಭಯವಾಸಿಗಳು ಅಂತ ಕರಿತಾ ಹೋಗ್ತೀವಿ ಸ್ನೇಹಿತರೆ. ಇನ್ನು ಮುಂದಿನ ನೂರ ನಲವತ್ತೆರಡನೇ ಪ್ರಶ್ನೆ, ಇಲ್ಲಿ ಎಕ್ಸ್ ಏನನ್ನ ಪ್ರತಿಬಿಂಬಿಸುತ್ತದೆ ಎನ್ನುವಂಥದ್ದನ್ನ ಕೇಳಿದರೆ ಆಪ್ಷನ್ ಒಂದು ಬ್ಯಾಕ್ಟೀರಿಯಾ, ಎರಡು ವೈರಸ್, ಮೂರು ಶಿಲೀಂಧ್ರಗಳು, ನಾಲ್ಕು ಪ್ರೋಟೋಸೋವಾ.
ಎಸ್, ಗುಡ್ ಮಾರ್ನಿಂಗ್ ಅವರಿಗೂ ಎಲ್ರಿಗೂ. ಸೊ ಜೀವಿಗಳು ಇದೆ, ನಿರ್ಜೀವಿಗಳು ಇದೆ, ಅದಕ್ಕೆ ಸಂಬಂಧಿಸಿದ ಮಧ್ಯದಲ್ಲಿ ಇರುವಂತದ್ದೇನು ಅಂದ್ರೆ ಅದಕ್ಕೆ ಜೀವನೂ ಇರುತ್ತೆ, ನಿರ್ಜೀವನೂ ಇರುತ್ತೆ, ನಿರ್ಜೀವಿಯಾಗಿಯೂ ಬದುಕುತ್ತೆ. ಯಾವ್ದದು? ಬ್ಯಾಕ್ಟೀರಿಯಾಗಳ ಆ ರೀತಿಯಾಗಿರ್ತವ, ವೈರಸ್ಗಳ ಆ ರೀತಿಯಾಗಿರ್ತವ, ಶಿಲೀಂಧ್ರಗಳ ಆ ರೀತಿಯಾಗಿರ್ತವ, ಪ್ರೋಟೋಸೋವಾಗಳ ಆ ರೀತಿಯಾಗಿರ್ತವ? ಎಸ್, ಯಾವುದು? ವೈರಸ್ ಆ ರೀತಿಯಾಗಿರುತ್ತೆ. ಕಾರಣ ಏನು ಸ್ನೇಹಿತರೆ? ವೈರಸ್ ಸಾಮಾನ್ಯವಾಗಿ ದೇಹದಿಂದ ಹೊರಗಿರಬೇಕಾದ್ರೆ ಅದೊಂದು ನಿರ್ಜೀವಿ. ಯಾವಾಗ ದೇಹದ ಒಳಗಡೆ ಬರುತ್ತೆ ಅವಾಗ ಏನಾಗುತ್ತೆ? ಅದು ಜೀವಿಯಾಗಿ ಬದಲಾವಣೆ ಆಗುತ್ತೆ. ಆದ್ರೆ ಈ ಎರಡೂ ಗುಣಲಕ್ಷಣಗಳನ್ನ ಹೊಂದಿರುವಂತದ್ದು ಯಾವುದು? ವೈರಸ್. ಅದರಿಂದ ಆಪ್ಷನ್ ಎರಡು ಇದಕ್ಕೆ ಸರಿ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಕಲ್ಲು ಹೂಗಳ ಸಹಜೀವನ ಘಟಕಗಳು. ಸಹಜೀವನ ಅಂತನ್ನೋದು ಸರಿಯಾಗಿ ನೀವು ನೆನ್ಪಿಟ್ಕೋಬೇಕು ಸ್ನೇಹಿತರೆ. ಸಹಜೀವನ ಅಂದ್ರೆ ಒಬ್ರಿಗೊಬ್ರು ಏನು ಅವರಿಗೆ ಹೆಲ್ಪ್ ಮಾಡ್ಕೊಳ್ತಾ ಬದುಕುವಂಥದ್ದು. ನಾವು ನಾವು ಸಿಂಪಲ್ ಆಗಿ ತಿಳ್ಕೊಬೇಕು ಅಂತಂದ್ರೆ ಯಾವ ಹೆಲ್ಪ್ ಮಾಡ್ಕೊಳ್ತವೆ? ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾನ, ಶಿಲೀಂಧ್ರ ಮತ್ತು ಶೈವಲನ, ಶೈವಲ ಮತ್ತು ಬ್ಯಾಕ್ಟೀರಿಯಾನ, ಪ್ರೋಟೋಸೋವಾ ಮತ್ತು ವೈರಸ್. ಎಸ್, ಕಲ್ಲು ಹೂಗಳು ಸಹಜೀವನ ನಡೆಸುವ ಘಟಕಗಳು ಯಾವ್ಯಾವು ಅಂತಂದ್ರೆ ಅಂದ್ರೆ ಶಿಲೀಂಧ್ರ ಮತ್ತು ಶೈವಲಗಳು. ಯಾಕೆ ಶಿಲೀಂಧ್ರ ಮತ್ತು ಶೈವಲಗಳಿಗೆ ಸಹಜೀವನ ಮಾಡ್ತವೆ? ಏನೇನೆಲ್ಲ ಸಹಾಯ ಮಾಡುತ್ತೆ ಶಿಲೀಂಧ್ರ ಮತ್ತೆ ಶೈವಲ? ಸೊ ನಮಗಿಲ್ಲಿ ಆಹಾರ ತಯಾರು ಮಾಡುವಂಥದ್ದು ಯಾವ್ಯಾವು? ಶೈವಲಗಳು. ಸೊ ಶೈವಲಗಳು ಆಹಾರ ತಯಾರು ಮಾಡ್ಬಿಟ್ಟು ಏನ್ ಮಾಡ್ತವೆ? ಸೊ ಇದಕ್ಕೆ ಆಹಾರವನ್ನ ಕೊಡ್ತವೆ, ಶಿಲೀಂಧ್ರಗಳಿಗೆ ಆಹಾರವನ್ನ ಕೊಡ್ತವೆ. ಇನ್ನು ಇಲ್ಲಿ ಇರುವ ಶಿಲೀಂಧ್ರಗಳು ಶೈವಲಗಳು ಏನ್ ಮಾಡ್ತವೆ? ರಕ್ಷಣೆಯನ್ನ ಕೊಡ್ತವೆ. ಮೋಸ್ಟ್ ಇಂಪಾರ್ಟೆಂಟು, ಅದು ರಕ್ಷಣೆಯನ್ನ ಕೊಡ್ತಾ ಹೋಗುತ್ತೆ, ಜೊತೆಗೆ ನೀರನ್ನು ಸಹ ಕೊಡ್ತಾ ಹೋಗುತ್ತೆ. ಶೈವಲಗಳಿಗೆ ಆಹಾರ ಉತ್ಪಾದನೆ ಮಾಡ್ಕೋಬೇಕು ಅಂತಂದ್ರೆ ನೀರನ್ನು ಈ ಶಿಲೀಂಧ್ರಗಳು ಕೊಡ್ತಾ ಹೋಗ್ತವೆ. ಎಸ್, ಸೊ ಇದಿಷ್ಟು ಸಂಪೂರ್ಣವಾಗಿ ವಿಜ್ಞಾನದಲ್ಲಿರುವಂತಹ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳು ಸ್ನೇಹಿತರೆ. ಇನ್ನು ಮುಂದೆ ನೂರ ನಲವತ್ನಾಲ್ಕನೇ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ನೂರ ನಲವತ್ನಾಲ್ಕನೇ ಪ್ರಶ್ನೆಯಲ್ಲಿ ವಿಜ್ಞಾನ ಕಲಿಕೆಯಲ್ಲಿ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಲು ಅಗತ್ಯವಾದ ಪ್ರೇರಣಾ ತಂತ್ರಕ್ಕೆ ಇದು ಉದಾಹರಣೆಯಾಗಿದೆ. ಸುಲಭವಾಗಿ ನಿರ್ವಹಿಸಬಹುದಾದ ಕಾರ್ಯ ನೀಡುವುದರ ಮೂಲಕ, ವಿವಿಧ ವಿವಿಧ ಸ್ಪರ್ಧೆಗಳನ್ನ ಆಯೋಜನೆ ಮಾಡುವುದರ ಮೂಲಕ, ಮಕ್ಕಳ ನವೀನ ಕಲಿಕೆಗೆ ಪೂರಕವಾಗಿ ಮಾದರಿಗಳನ್ನು ಒದಗಿಸುವುದು, ನಿಯೋಜಿತ ಕಾರ್ಯವನ್ನ ಪೂರ್ಣಗೊಳಿಸುವಂತೆ ಒತ್ತಡ ಹೇರುವುದು. ಎಸ್, ಕಮೆಂಟ್ ಮಾಡ್ತಾ ಹೋಗಿ. ವಿಜ್ಞಾನ ಕಲಿಕೆಯಲ್ಲಿ ಯಾವುದು ನಮಗೆ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಲು ಅಗತ್ಯವಾದ ಪ್ರೇರಣಾ ತಂತ್ರ? ಎಸ್, ಸುಲಭವಾಗಿ ನಿರ್ವಹಿಸಬಹುದಾದ ಕಾರ್ಯ ನೀಡುವುದು, ವಿವಿಧ ಸ್ಪರ್ಧೆಗಳ ಆಯೋಜನೆ ನೀಡುವುದು. ಸೊ ಈ ರೀತಿಯಾಗಿದೆ ಮಕ್ಕಳ ನವೀನ ಕಲಿಕೆಗೆ ಪೂರಕವಾದ ಮಾದರಿಗಳನ್ನು ಒದಗಿಸುವುದು. ಸೊ ಅಲ್ಲಿ ನಮ್ಗೆ ಏನ್ ಕೇಳ್ತಿದ್ದಾರೆ? ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಲು, ಪ್ರೇರಣೆ ನೀಡಲು ಮಾಡುವಂತ ತಂತ್ರ ಯಾವುದು ಅಂತ ಕೇಳ್ತಿದ್ದಾರೆ. ಎಸ್, ಗುಡ್ ಆಪ್ಷನ್ಸ್ ಹೇಳ್ತಿದ್ದಾರೆ. ಮಕ್ಕಳ ನವೀನ ಕಲಿಕೆಗೆ, ಹೊಸ ಕಲಿಕೆಗೆ ಪೂರಕವಾಗಿ ಮಾದರಿಗಳನ್ನ ಒದಗಿಸುವುದು ಇದಕ್ಕೆ ಉತ್ತಮವಾದ ಉದಾಹರಣೆ.
ಇನ್ನು ವಿವಿಧ ಸ್ಪರ್ಧೆಗಳನ್ನ ಆಯೋಜನೆ ಮಾಡೋದು, ಸುಲಭವಾಗಿ ನಿರ್ವಹಿಸಬಹುದಾದ ಕಾರ್ಯ ನೀಡೋದು, ಸೊ ಇವೆಲ್ಲ ವಿಜ್ಞಾನ ಕಲಿಕೆಯಲ್ಲಿ ಬರ್ತಾ ಹೋಗೋದಿಲ್ಲ. ಸೊ ಮಗುವಿಗೆ ಯಾವಾಗೂ ಏನಾಗ್ಬೇಕು, ಆಯೋ ಸ್ಪರ್ಧೆ ಆಯೋಜನೆ ಮಾಡೋದು ಓಕೆ, ಆದ್ರೆ ವಿದ್ಯಾರ್ಥಿಗಳಲ್ಲಿ ಪ್ರೋತ್ಸಾಹ ಅಗತ್ಯವಾದ ಪ್ರೇರಣೆಯ ತಂತ್ರ, ಪ್ರೇರಣಾ ತಂತ್ರ ಯಾವುದು? ಹೊಸ ಒಂದು ಮಾದರಿಗಳನ್ನ ಒದಗಿಸೋದು. ಆಪ್ಷನ್ ಮೂರು ಇದಕ್ಕೆ ಸರಿ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಸಮನ್ವಯ ತರಗತಿಗಳಲ್ಲಿ ಶಿಕ್ಷಕ ಕಾರ್ಯಗತಗೊಳಿಸಬಹುದಾದ ಕ್ರಿಯೆ. ಸಮನ್ವಯ ತರಗತಿಗಳು ಅಂತಂದ್ರೆ ಏನು? ಅಲ್ಲಿ ಎಲ್ಲಾ ರೀತಿಯ ಮಕ್ಕಳು ಇರ್ತಾರೆ. ಸೊ ಅಂದ್ರೆ ಸಾಮಾನ್ಯ ಮಕ್ಕಳ ಜೊತೆಗೆ ವಿಶೇಷ ಮಕ್ಕಳು ಅಲ್ಲಿರ್ತಾರೆ. ಆ ಆ ತರಗತಿಯಲ್ಲಿ, ಆ ಸಮನ್ವಯ ತರಗತಿಯಲ್ಲಿ ಶಿಕ್ಷಕ ಕಾರ್ಯಗತಗೊಳಿಸಬಹುದಾದ ಕ್ರಿಯೆ. ಪ್ರತಿ ವಿದ್ಯಾರ್ಥಿಯು ತನ್ನ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕಲಿಯುತ್ತಾನೆ ಎಂದು ನಂಬುವುದು, ವಿಶೇಷ ಸಾಮರ್ಥ್ಯ ಕಲಿಕಾ ಮಕ್ಕಳ ಕಡೆಗೆ ಕರುಣೆ ಮತ್ತು ಸಹಾನುಭೂತಿಯ ಮನೋಭಾವ ಹೊಂದುವುದು, ವಿದ್ಯಾರ್ಥಿ ಯಾವುದೇ ಸೂಕ್ತ ಹೆಸರಿನಿಂದ ವರ್ಗೀಕರಿಸುವುದು, ಪ್ರತಿಭಾನ್ವಿತ ಮತ್ತು ಪ್ರತಿಭಾವಂತ ಮಕ್ಕಳ ಕಡೆ ವಿಶೇಷ ಗಮನ ಹರಿಸುವುದು. ಎಸ್, ಒಂದು ಸಮನ್ವಯ ತರಗತಿಯಲ್ಲಿ ಓದುವವನು ಇರ್ತಾನೆ, ಆ, ಮತ್ತೆ ಆ, ಕ ಓದದೇ ಇರೋರು ಸಹ ಇರ್ತಾರೆ. ಅಂದ್ರೆ ಅವುಗಳನ್ನು ನಾವು ಹೇಗೆ ನಾವು ಆ, ಶಿಕ್ಷಕ ಕಾರ್ಯಗತಗೊಳಿಸಬಹುದು ಅಂತಂದ್ರೆ, ಸೊ ಪ್ರತಿಭಾನ್ವಿತ ಮತ್ತೆ ಪ್ರತಿಭಾವಂತ ಮಕ್ಕಳ ಕಡೆ ಗಮನ ಹರಿಸೋದಲ್ಲ, ಮತ್ತೆ ಶಿಕ್ಷಕರನ್ನ ಆ, ವಿದ್ಯಾರ್ಥಿಗಳ ಯಾವುದೇ ಸೂಕ್ತ ಹೆಸರಿನಿಂದ ವರ್ಗೀಕರಣ ಮಾಡೋದು. ಸೊ ಅವ್ರು ಓದ್ತಾರೆ, ಇವ್ರು ಓದೋದಿಲ್ಲ ಅಂತ ವರ್ಗೀಕರಣ ಮಾಡೋದು, ಸೊ ಇವೆರಡೂ ಸಹ ಬರೋದಿಲ್ಲ. ಕಟ್ ಆಗ್ತಿದ್ಯಾ? ಓಕೆ. ಇನ್ನ ಪ್ರತಿ ವಿದ್ಯಾರ್ಥಿಯು ತನ್ನ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕಲಿತಾನೆ ಎಂಬುದು ಇದರ ಇದರ ಒಂದು ಆ ಅವರು ಈ ರೀತಿಯಾಗಿ ತಿಳ್ಕೋಬೇಕಾಗುತ್ತೆ ಸಮನ್ವಯ ತರಗತಿಯ ಶಿಕ್ಷಕ. ಆಪ್ಷನ್ ಒಂದು ಇದಕ್ಕೆ ಸರಿ ಉತ್ತರ ಆಗುತ್ತಾ ಇದೆ ಸ್ನೇಹಿತರೆ. ಎಸ್, ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳು ವೈಜ್ಞಾನಿಕ ವೈಜ್ಞಾನಿಕ ವಿದ್ಯಮಾನಗಳ ಮೇಲೆ ಹೊಸ ಸಿದ್ಧಾಂತವನ್ನ ಅಭಿವೃದ್ಧಿಪಡಿಸುತ್ತಾರೆ. ಈ ಸಂದರ್ಭದಲ್ಲಿ ಶಿಕ್ಷಕರ ಪಾತ್ರ. ವಾದದ ಮೂಲಕ ಅಭಿವೃದ್ಧಿಪಡಿಸಿದ ಸಿದ್ಧಾಂತಗಳನ್ನ ಸವಾಲು ಹಾಕುವುದು, ಆಲೋಚನೆಗಳನ್ನ ನಿರ್ಮೂಲಿಸುವುದು, ಮಕ್ಕಳ ವಿಷಯ ಗ್ರಹಿಕೆಯನ್ನ ನಿರ್ಲಕ್ಷಿಸುವುದು, ಮಕ್ಕಳಿಗೆ ಈ ರೀತಿಯಾದ ಆಲೋಚನೆ ಹೊಂದಿರುವುದನ್ನ ನಿಂದಿಸುವುದು. ಸೊ ವಿದ್ಯಾರ್ಥಿಗಳ ವೈಜ್ಞಾನಿಕ ವಿದ್ಯಾ ವಿದ್ಯಮಾನದ ಮೇಲೆ ಹೊಸ ಸಿದ್ಧಾಂತಗಳನ್ನ ಅಭಿವೃದ್ಧಿ ಅಭಿವೃದ್ಧಿಪಡಿಸೋದಕ್ಕೆ ಶಿಕ್ಷಕರ ಪಾತ್ರ ಏನು ಅಂತ ಕೇಳ್ತಿರುವಂತದ್ದು. ಸೊ ಇಲ್ಲಿ ಶಿಕ್ಷಕರ ಪಾತ್ರ ಏನು ಅಂತಂತಂದ್ರೆ ವಾದದ ಮೂಲಕ ಅಭಿವೃದ್ಧಿ ಸವಾಲು ಹಾಕುವುದು ಸ್ನೇಹಿತರೆ. ಆಪ್ಷನ್ ಒಂದು ಇದಕ್ಕೆ ಸರಿ ಉತ್ತರ ಆಗ್ತಾ ಇದೆ. ಇನ್ನ ಮುಂದಿನ ಪ್ರಶ್ನೆ, ನೂರ ನಲವತ್ತ ಏಳು, ಉನ್ನತ ಪ್ರಾಥಮಿಕ ಹಂತದ ವಿಜ್ಞಾನ ಶಿಕ್ಷಣದಲ್ಲಿ ಈ ಕೆಳಕಂಡ ಯಾವ ಹೇಳಿಕೆಗಳು ಉದ್ದೇಶವಲ್ಲ? ಮಕ್ಕಳಲ್ಲಿ ವೈಜ್ಞಾನಿಕ ಕುತೂಹಲವನ್ನು ಬೆಳೆಸುವುದು, ಸಹಕಾರ ಜೀವನದ ಕಾಳಜಿ ಮತ್ತು ಮೌಲ್ಯಗಳನ್ನು ಪ್ರಚೋದಿಸುವುದು, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವುದು, ಪಠ್ಯಪುಸ್ತಕದಲ್ಲಿ ಪರಿಕಲ್ಪನೆ ಮತ್ತು ವ್ಯಾಖ್ಯೆಯನ್ನ ಕಲಿಯಲು ಒತ್ತು ನೀಡುವುದು.
ಸೊ ಉನ್ನತ ಪ್ರಾಥಮಿಕ ಹಂತ ಹೈಸ್ಕೂಲ್ ಅಲ್ಲಿ ಯಾವ ಹೇಳಿಕೆಗಳು ಉದ್ದೇಶವಲ್ಲ. ಸೊ ನಾವು ಹೇಳ್ತಿರುವಂತದ್ದು ಉದ್ದೇಶವಲ್ಲ, ಸೊ ನೆಗೆಟಿವ್ ವರ್ಡ್ ಅಂತಂದ್ರೆ ಮಕ್ಕಳಲ್ಲಿ ಹೆಚ್ಚಿನ ಕುತೂಹಲ ಬೆಳೆಸೋದು, ಇದು ಪಾಸಿಟಿವ್. ನೆಕ್ಸ್ಟ್ ಸಹಕಾರ ಜೀವನ ಮತ್ತು ಕಾಳಜಿ ಮೌಲ್ಯಗಳನ್ನು ಪ್ರಚೋ- ಪ್ರಚೋದಿಸೋದು, ಇದು ಸಹ ಪಾಸಿಟಿವ್ ಆಗಿದೆ. ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸೋದು ಸಹ ಒಂದು ಉದ್ದೇಶನೇ. ಪಠ್ಯ ಪುಸ್ತಕದಲ್ಲಿನ ಪರಿಕಲ್ಪನೆಯ ವ್ಯಾಖ್ಯೆಯನ್ನ ಕಲಿಯಲು ಒತ್ತು ನೀಡುವುದು, ಸೊ ಇದು ಸಹ ಅಷ್ಟು ಸಮಂಜಸ ಅಂತ ಅನಿಸ್ತಿಲ್ಲ. ಸೊ ಆಪ್ಷನ್ ನಾಲ್ಕು ಇದಕ್ಕೆ ಸರಿ ಉತ್ತರ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ವೈಜ್ಞಾನಿಕ ಕುತೂಹಲ ಬೆಳೆಸೋದು, ಸಹಕಾರ ಮತ್ತು ಜೀವನದ ಕಾಳಜಿ ಮೌಲ್ಯಗಳನ್ನ ಪ್ರಚೋದಿಸೋದು, ವೈಜ್ಞಾನಿಕ ಮನೋಭಾವನೆಯನ್ನ ಬೆಳೆಸೋದು, ಇವೆಲ್ಲ ಸಹ ವಿಜ್ಞಾನದ ಕೆಲವೊಂದಿಷ್ಟು ಉದ್ದೇಶಗಳು. ಆದ್ರೆ ಪಠ್ಯಪುಸ್ತಕದಲ್ಲಿನ ಪರಿಕಲ್ಪನೆ ವ್ಯಾಖ್ಯಾನ ಕಲಿಯಲು ಒತ್ತು ನೀಡೋದು ಅಷ್ಟು ಅಷ್ಟು ಸಮಂಜಸವಾದ ಉದ್ದೇಶವಲ್ಲ. ಆಪ್ಷನ್ ನಾಲ್ಕು ಇದಕ್ಕೆ ಸರಿ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಶಿಕ್ಷಕನು ಬೆಳಕಿನ ಪ್ರತಿಫಲನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಯೋಗವನ್ನು ಪ್ರದರ್ಶಿಸುತ್ತಾನೆ. ಈ ಸನ್ನಿವೇಶಕ್ಕೆ ಸಂಬಂಧಿಸಿದಂತೆ ಜ್ಞಾನಾತ್ಮಕ ಪ್ರಕ್ರಿಯೆ ಯಾವುದು ಅಂತ ಕೇಳಿದಾನೆ. ಸೃಜನಶೀಲತೆನ, ವಿಶ್ಲೇಷಣೆನ, ಅನ್ವಯನ, ಅರ್ಥೈಸುವಿಕೆನ. ಎಸ್, ನೂರ ನಲವತ್ತೆಂಟನೇದಕ್ಕೆ ಸೊ ಬೆಳಕಿನ ಪ್ರತಿಫಲನ ಮಾಡ್ತಾ ಇರ್ಬೇಕಾ, ಪ್ರಯೋಗ ಮಾಡ್ಬೇಕಾದ್ರೆ ಮಗು ಆ ಸನ್ನಿವೇಶಕ್ಕೆ ತಮ್ಮ ಸಂಬಂಧಿಸಿದಂತೆ ಅನ್ವಯಗಳನ್ನ ಮಾಡ್ಕೊಳ್ತಾ ಹೋಗ್ತಾನೆ. ಸೊ ಯಾವ್ಯಾವ ರೀತಿಯಾಗಿ ಎಲ್ಲೆಲ್ಲಿ ಪ್ರತಿಫಲನ ಆಗ್ತಿತ್ತು, ಅವ್ರು ಎಲ್ಲೆಲ್ಲಿ ನೋಡ್ದ ಅನ್ನೋದನ್ನ ಅನ್ವಯ ಮಾಡ್ಕೊಳ್ತಾ ಹೋಗ್ತಾರೆ. ಸೊ ನೂರ ನಲವತ್ತ ಎಂಟನೇದಕ್ಕೆ ಮೂರನೇದು ಆನ್ಸರ್ ಆಗ್ತಾ ಹೋಗುತ್ತೆ. ಇನ್ನು ನೂರ ನಲವತ್ತೊಂಬತ್ತನೇ ಪ್ರಶ್ನೆಗೆ ವೀಕ್ಷಣಾ ತಂತ್ರದ ಆಧಾರದ ಮೇಲೆ ಮೌಲ್ಯಮಾಪನದ ಸಾಧನ ಯಾವುದು ಅಂತ ಕೇಳಿದರೆ ಮೌಖಿಕ ಪರೀಕ್ಷೆ, ಲಿಖಿತ ಪರೀಕ್ಷೆ, ರಸಪ್ರಶ್ನೆ, ಉಪಾಖ್ಯಾನ ದಾಖಲೆ ಅಂತ. ಸೊ ವೀಕ್ಷಣಾ ತಂತ್ರ ನೋಡುವುದರ ಆಧಾರಿತವಾಗಿ ಆಧಾರದ ಮೇಲೆ ಮೌಲ್ಯಮಾಪನ ಮಾಡೋದು. ಸೊ ಯಾವ್ದಾಗ್ತಾ ಹೋಗುತ್ತೆ? ಮೌಖಿಕ ಪರೀಕ್ಷೆ ಅಂದ್ರೆ ಅವ್ನು ಹೇಳ್ಬೇಕು, ಲಿಖಿತ ಪರೀಕ್ಷೆ ಅಂದ್ರೆ ಅವ್ನು ಬರೀಬೇಕಾಗುತ್ತೆ, ರಸಪ್ರಶ್ನೆ ಅಂದ್ರೆ ಸಹ ಅವ್ನು ಹೇಳಲೇಬೇಕು. ಆದ್ರೆ ನೋಡೋದ್ರ ಮುಖಾಂತರ ಅಂದ್ರೆ ಯಾವುದು? ಉಪಾಖ್ಯಾನ ದಾಖಲೆಯ ಮುಖಾಂತರ. ಆಪ್ಷನ್ ನಾಲ್ಕು ಇದಕ್ಕೆ ಸರಿ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ವಿಜ್ಞಾನ ಕಲಿಕಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಯು ತಾರ್ಕಿಕ ಬುದ್ಧಿಶಕ್ತಿಯನ್ನು ತೋರ್ಪಡಿಸಿದರೆ ಆ ವಿದ್ಯಾರ್ಥಿಯು ತೋರ್ಪಡಿಸುವ ಸ್ವಭಾವ ಹೆಚ್ಚು ಜಾಗೃತ ವಿದ್ಯಾರ್ಥಿ, ಹೆಚ್ಚು ವ್ಯವಸ್ಥಿತ ವಿದ್ಯಾರ್ಥಿ, ಹೆಚ್ಚು ಗುಣಾತ್ಮಕ ಆಧಾರಿತ ವಿದ್ಯಾರ್ಥಿ, ಹೆಚ್ಚು ಕೇಂದ್ರೀಕೃತ ವಿದ್ಯಾರ್ಥಿ. ವಿಜ್ಞಾನ ಕಲಿಕೆ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಯು ತಾರ್ಕಿಕ ಬುದ್ಧಿಶಕ್ತಿ, ಲಾಜಿಕಲ್ ಥಿಂಕಿಂಗ್ ತೋರಿಸ್ತಾ ಇದ್ದಾನೆ ಅಂತಂತಂದ್ರೆ ಅವನು ತೋರ್ಪಡಿಸುವಂತ ಸ್ವಭಾವ ಯಾವುದು? ಜಾಗೃತಿ ವಿದ್ಯಾರ್ಥಿನ ಅವನು ಅಲ್ಲ, ವ್ಯವಸ್ಥಿತ ವಿದ್ಯಾರ್ಥಿನ. ಸೊ ಆ ವ್ಯವಸ್ಥಿತನೂ ಇರಬೇಕು, ಜಾಗೃತನೂ ಇರಬೇಕು. ಅಂತ ಎಂತ ವಿದ್ಯಾರ್ಥಿ ಅಂತ ಕರಿತೀವಿ? ಹೆಚ್ಚು ಗುಣಾತ್ಮಕ ಆಧಾರಿತ ವಿದ್ಯಾರ್ಥಿ ಅಂತ ಕರಿತೀವಿ. ಸೊ ಕೇಂದ್ರೀಕೃತ ವಿದ್ಯಾರ್ಥಿಗಿಂತ ಗುಣಾತ್ಮಕ ವಿದ್ಯಾರ್ಥಿ ಹೆಚ್ಚು ಏನು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಅವನ ಸ್ವಭಾವ.